SAMAGRA times. APMC ಆವರಣದಲ್ಲಿರುವ ಹೇಮರೆಡ್ಡಿ ಮಲ್ಲಮ್ಮ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಇಳಕಲ್ ಬ್ಯಾಂಕ್ನಲ್ಲಿ 16ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದರು. ಬ್ಯಾಂಕಿನಲ್ಲಿ ಷೇರುದಾರ ಮಕ್ಕಳು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವುದನ್ನು ಗುರುತಿಸಿ ಸನ್ಮಾನಿಸಿದರು. ನಂತರ ಪತ್ರಕರ್ತರಿಗೆ ಗೌರವಿಸಿದರು. ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ಅತಿ ವೇಗವಾಗಿ ಅಭಿವೃದ್ಧಿ ಹೊಂದಿದ ಬ್ಯಾಂಕುಗಳಲ್ಲಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಬ್ಯಾಂಕ್ ಮಾದರಿಯಾಗಿದೆ ಎಂದು ಬ್ಯಾಂಕ್ ಅಧ್ಯಕ್ಷರಾದ ಎಂ.ಆರ್.ಪಾಟೀಲ್ ಹೇಳಿದರು. ಬ್ಯಾಂಕಿನ ಉಪಾಧ್ಯಕ್ಷರಾದ ವಸಂತ್ ಗುಡೂರು ಮಾತನಾಡಿ, ಹೇಮರೆಡ್ಡಿ ಮಲ್ಲಮ್ಮ ಸೌಹಾರ್ದ ಪತ್ತಿನ ಸಹಕಾರಿ ಬ್ಯಾಂಕಿನ ಆರಂಭದ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಪದಾಧಿಕಾರಿಗಳಿಂದ ಅಭಿವೃದ್ಧಿ ಪಥದತ್ತ ಸಾಗಿದ ಬ್ಯಾಂಕ್ ನಿರಂತರವಾಗಿ 16 ವರ್ಷಗಳಿಂದ ಲಾಭಾಂಶದತ್ತ ಸಾಗುತ್ತಿರುವುದು ಖುಷಿ ತಂದಿದೆ ಎಂದರು.
ಅಧ್ಯಕ್ಷರನ್ನು, ನಿರ್ದೇಶಕ ಮಂಡಳಿಯವರನ್ನು ಈ ಒಂದು ವೇದಿಕೆಗೆ ಸ್ವಾಗತಿಸುತ್ತಾ ನಾನು ವರದಿ ಓದನ್ನು ಹೇಳುತ್ತೇನೆ. ಹೇಮರೆಡ್ಡಿ ಮಲ್ಲಮ್ಮ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಇಳಕಲ್ 16ನೆಯ ವರ್ಷದ ವಾರ್ಷಿಕ ವರದಿ. ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ವೇಮನ ಮತ್ತು ವಿಜಯ ಮಹಾಂತ ಶಿವಯೋಗಿಗಳನ್ನು ಮನದಲ್ಲಿ ಸ್ಮರಿಸುತ್ತಾ 2024-25ರ ಸಾಲಿನ ಸರ್ವ ಸಾಧಾರಣ ಸಭೆಗೆ ತಮ್ಮೆಲ್ಲರನ್ನು ನಿರ್ದೇಶಕ ಮಂಡಳಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಕೋರುತ್ತೇನೆ. ಮಾನ್ಯರೇ, ರಾಜ್ಯದ ಸೌಹಾರ್ದ ಸಹಕಾರಿ ಚಳವಳಿಯು ಸಾರ್ವಜನಿಕರ, ಸರ್ಕಾರದ ಹಾಗೂ ಸಹಕಾರಿಗಳ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಈ ಕ್ಷೇತ್ರದ ಬಗ್ಗೆ ಸಾರ್ವಜನಿಕರ ಆಸಕ್ತಿ ಹಾಗೂ ವಿಶ್ವಾಸಾರ್ಹತೆ ಹೆಚ್ಚುತ್ತಲಿದ್ದು, ಸರ್ಕಾರದ ಸಹಕಾರ ಕ್ಷೇತ್ರದ ಪ್ರಚಲಿತ ವಿದ್ಯಮಾನಗಳನ್ನು ಗಮನಿಸಿದಾಗ ನಮ್ಮ ಜವಾಬ್ದಾರಿ ಹೆಚ್ಚಿದೆ. ರಾಜ್ಯದ ರಾಷ್ಟ್ರದ ಕ್ಷೇತ್ರವನ್ನು ಮಾದರಿ ಹಾಗೂ ಅನುಕರಣೆ ಕ್ಷೇತ್ರ ಎಂದು ಭಾವಿಸಲಾಗುತ್ತದೆ.
ಇಂಪಾರ್ಟೆಂಟ್ ವ್ಯಕ್ತಿ ವಿಡಿಯೋ ಮಾಡ್ಬೇಕದಲ್ಲ.
ಸೌಹಾರ್ದ ಸಹಕಾರಿ ಕ್ಷೇತ್ರ ಹೆಮ್ಮರವಾಗಿ ಬೆಳೀತಾ ಇದೆ. ನಿಮ್ಮೆಲ್ಲರ ಒಂದು ಸಹಕಾರದಿಂದ ಅದು ಬೆಳೀತಾ ಇದೆ. ಈ ಸೌಹಾರ್ದ ಸಹಕಾರಿ ವೃಕ್ಷ ನಿರಂತರ ಹೆಚ್ಚು ಹಸಿರಾಗಿ ಫಲ ಕೊಡುವ, ಯಾವುದೇ ರೋಗ ರುಜಿನಗಳಿಲ್ಲದ, ರೋಗ ರುಜಿನಗಳಿಂದ ಕೂಡಿರದ, ಸಮಾಜಕ್ಕೆ ಉಪಯುಕ್ತ ಮರವಾಗಿ ಬೆಳೆದು ಸಹಸ್ರಾರು ಜನರಿಗೆ ಆರ್ಥಿಕ ನೆರವು ಹಾಗೂ ಯುವಕರಿಗೆ ಉದ್ಯೋಗ, ಸಹಕಾರಿಗಳಿಗೆ ನಾಯಕತ್ವ ಬೆಳವಣಿಗೆಗೆ ಹೀಗೆ ಕ್ಷೇತ್ರವಾಗಿ ಬೆಳೆಯಲು ತಮ್ಮೆಲ್ಲರ ಸಹಕಾರ ಅಗತ್ಯವೆಂದು ನಾನು ಭಾವಿಸುತ್ತೇನೆ.
ಬಂದ್ರೆ ಗೌಡ್ರು ಸಹಿ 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 ಮಾಡ್ರಿ. ಅದು ಅಲ್ಲಿ ಮೇಲೆ.
ಮಾನ್ಯ ಷೇರು ಬಾಂಧವರೇ, ಪ್ರಸ್ತುತ ವರ್ಷದ ವಾರ್ಷಿಕ ವರದಿ ಹಾಗೂ ಜಮಾ ಖರ್ಚು, ಅಡವೆ ಮತ್ತು ಲಾಭ ಹಾನಿ ಪತ್ರಿಕೆಗಳನ್ನು ತಮ್ಮ ಪರಿಶೀಲನೆಗಾಗಿ.
ಶೇರ್ ನಂಬರ್ ಅವ್ರ ಹೆಸರು ಹೇಳ್ರಿ, ಹುಡುಕ್ತಾರ.